ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳೋ ದಲಿತಣ್ಣ. ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳಿರ ದಲಿತಣ್ಣ. ಬಡವರು ಬಂಧುಗಳೆಂದು ಹೇಳಿದರು, ಬೀರಿ ಮಾಡಿ ಮುಳುಗಿ ಹೋದರು. ಬಡವರು ಬಂಧುಗಳೆಂದು ಹೇಳಿದರು, ಬೀರು ಮಾಡಿ ಮುಳುಗಿ ಹೋದರು. ಹೋರಾಟದ ದಾರಿಯ ಮರೆತು ವಿಧಾನಸೌಧಕ್ಕೆ ಓಡಿ ಹೋದರು.
ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರೇ, ನಮ್ಮ ಮಾತು ಕೇಳಲು ಅಣ್ಣ.
ಪ್ರಜಾಸೇವೆಯ ಅಂಕಿತವೆಂದರು ಅಧಿಕಾರಕ್ಕೆ ಆಸೆಗೆ ಬಿದ್ದರು. ಪ್ರಜಾಸೇವೆಯ ಅಂಕಿತವೆಂದರು ಅಧಿಕಾರಕ್ಕೆ ಆಸೆಗೆ ಬಿದ್ದರು. ವಿಧಾನಸೌಧದ ಹೆಸರು ಹೇಳಿ ಪ್ರಾಣವ ತೆಗೆದು ಬಿಟ್ಟರಪ್ಪ. ಬಿಜೆಪಿ ಪಾರ್ಟಿ ದೇಶದ ನುಂಗಿ, ಕರ್ನಾಟಕ ಕಾಂಗ್ರೆಸ್ ನುಂಗಿ. ಬಿಜೆಪಿ ಪಕ್ಷ ಕಾಂಗ್ರೆಸ್ ನುಂಗಿ, ಕಾಂಗ್ರೆಸ್ ಕರ್ನಾಟಕ ನುಂಗಿ. ತಂಗಿಳ ಹಣವನ್ನೆಲ್ಲ ಜೆಡಿಎಸ್ ನುಂಗಿತ್ತಲ್ಲಪ್ಪ. ಮಂತ್ರಿ ಎಂಎಲ್ಎ ನುಂಗಿ, ಎಂಎಲ್ಎ ಹಳ್ಳಿಯ ನುಂಗಿ. ಮಂತ್ರಿ ಎಂಎಲ್ಎ ನುಂಗಿ, ಎಂಎಲ್ಎ ಹಳ್ಳಿಯ ನುಂಗಿ. ಹಳ್ಳಿಗಳಲ್ಲಿರುವ ಕೂಲಿ ಕಾರ್ಮಿಕರ ಇಂಥ ಇಟ್ಟಂಗಿ ಬಟ್ಟಿ ಮಾಲೀಕರು ನುಂಗಿದ್ರ. ಸರ್ಕಾರ ಕಳ್ಳರದು ಅಣ್ಣ, ಓ ಅಣ್ಣಂದಿರ, ನಮ್ಮ ಮಾತು ಕೇಳೋ ದಲಿತಣ್ಣ. ಇಟ್ಟಂಗಿ ಬಟ್ಟಿ ಮಾಲೀಕ ರಾಕ್ಷಸನಲ್ಲ ಕೇಳು ರಾಥೋಡಲಿ.
ಬಂಧುಗಳೇ, ಈ ಪ್ರತಿಭಟನೆಯನ್ನ ಉದ್ದೇಶ ಅಂಗವಾಗಿ ನಮ್ಮ ಸಂಸ್ಥಾಪಕರು, ರಾಜ್ಯಾಧ್ಯಕ್ಷರಾದಂಥ ಸಾಮಾಜಿಕ ಚಳವಳಿಗಾರರು, ಸಾಮಾಜಿಕ ಚಿಂತಕರು, ನಮ್ಮ ನಿಮ್ಮೆಲ್ಲರ ನಾಯಕರು ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಂತ ಎಲ್ಲರ ಪರ
ಸಮಿತಿಯ ವತಿಯಿಂದ ಏನು ಮೊನ್ನೆ ಒಂದು ವಾರದ ಹಿಂದ್ಗಡೆ ನಡೆದಂಥ ವಿಜಯಪುರ ಜಿಲ್ಲೆಯ ಗಾಂಧಿನಗರದಲ್ಲಿ ಇಟ್ಟಂಗಿ ಭಟ್ಟಿಯ ಮಾಲೀಕರಿಂದ ಅತ್ಯಂತ ಅಮಾನುಷ್ಯವಾಗಿ ಹಲ್ಲೆ ಮಾಡಿ ದೈಹಿಕವಾಗಿ ಅವ್ರನ್ನ ಚಿತ್ರಹಿಂಸೆ ಮಾಡಿದ ಘಟನೆಯನ್ನು ಖಂಡಿಸಿ ಇವತ್ತು ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಹುಬ್ಬಳ್ಳಿ ಶಹರದಲ್ಲಿ ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಕರ್ನಾಟಕ ರಾಜ್ಯದಲ್ಲಿ ಈಗಿನ ಸರ್ಕಾರವು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಜನಾಂಗಕ್ಕೆ ಯಾವ ಒಂದು ಕಾನೂನಿನ ರಕ್ಷಣೆಯನ್ನ ನೀಡ್ತದೆ ಎಂಬುದನ್ನು ನಾವು ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಾವು ಅಹಿಂದ, ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಹಿಂದುಳಿದ ವರ್ಗದವರ ಏಳಿಗೆಯನ್ನ, ಅಭಿವೃದ್ಧಿಯನ್ನ ರಕ್ಷಕರು ಎಂದು ಹೇಳಿಕೊಳ್ಳುವಂತ ಮಾನ್ಯ ಸಿದ್ದರಾಮಯ್ಯ ಅವರೇ, ಮತ್ತು ಪರಿಶಿಷ್ಟ ಜಾತಿಯ ಜನಾಂಗದಾದಂಥ ಗೃಹ ಸಚಿವರಾದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಈ ದೇಶದಲ್ಲಿ ಸಂವಿಧಾನದ ಬಗ್ಗೆ, ಕಾನೂನಿನ ಬಗ್ಗೆ, ಜನರ ಸಂರಕ್ಷಣೆ ಬಗ್ಗೆ ತಾವು ದಿನನಿತ್ಯ ಮಾಧ್ಯಮದಲ್ಲಿ ಭಾಷಣವನ್ನ ಮಾಡ್ತಿರ್ತೀರಿ. ಆದರೆ ಇವತ್ತು ರಾಜ್ಯದಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ಹಾವೇರಿ ತಾಲೂಕಿನ ಒಂದು ಶಾಲೆಯಲ್ಲಿ ಪರಿಶಿಷ್ಟ ಜಾತಿಯ ಯುವಕ ಎಂಬ ಕಾರಣಕ್ಕೆ ಅಲ್ಲಿ ಇರುವಂತ ಅತಿಥಿಯ ಶಿಕ್ಷಕರು ಒಂದು ತಿಂಗಳ ನಿರಂತರವಾಗಿ ಜಾತಿ ದೌರ್ಜನ್ಯವನ್ನು ಮಾಡಿದ್ದಾರೆ. ಕೆಳಗಡೆ ಕೂರಿಸಿಕೊಂಡು ಅವರಿಗೆ ಪಾಠವನ್ನು ಮಾಡಿದ್ದಾರೆ. ಹಾಗಾದ್ರೆ ಹಾವೇರಿ ಜಿಲ್ಲೆಯಲ್ಲಿ ನಡೆದಂತ ಈ ಘಟನೆಗೆ ಮಾನ್ಯ ಸಿದ್ದರಾಮಯ್ಯ ಅವರೇ, ಮಾನ್ಯ ಗೃಹ ಸಚಿವರೇ, ಎಲ್ಲಿದೆ ನಿಮ್ಮ ದಲಿತರ ಬಗ್ಗೆ ಇರುವಂತ ಸಂರಕ್ಷಣೆ, ಹಿಂದುಳಿದ ವರ್ಗಗಳ ಬಗ್ಗೆ ಇರುವಂತ ನಿಮ್ಮ ಉದ್ದುದ್ದ ಭಾಷಣಗಳು? ಸಂವಿಧಾನದ ರಕ್ಷಣೆ ಅಂತೀರಿ, ಸಂವಿಧಾನದ ಅಭಿಯಾನ ಅಂತೀರಿ, ಸಂವಿಧಾನದ ಜಾಗೃತಿ ಅಂತೀರಿ. ಆದ್ರೆ ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಒಂದು ತಿಂಗಳ ಹಿಂದೆ ನಡೆದಂತ ಘಟನೆ ಮತ್ತು ಮೊನ್ನೆ ನಡೆದಂತ ವಿಜಯಪುರ ಜಿಲ್ಲೆಯಲ್ಲಿ ನಡೆದಂತ ಘಟನೆ ಮತ್ತು ನಿರಂತರವಾಗಿ ಇಡೀ ರಾಜ್ಯದಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ನಡೆದಂತ ನಿರಂತರವಾದ ದೌರ್ಜನ್ಯಗಳು ದಲಿತರ ಮೇಲೆ, ಎಲ್ಲಿದೆ ನಿಮ್ಮ ಸಂರಕ್ಷಣೆ? ಹಾಗಾದ್ರೆ ಆ ಜಿಲ್ಲೆಯ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಆ ಘಟನೆ ಘಟಿಸಿದಂತ ಠಾಣಾ ಅಧಿಕಾರಿಗಳು, ಇವರು ಎಷ್ಟು ಸಂರಕ್ಷಣೆ ಮಾಡ್ತಾ ಇದ್ದಾರಂತ ನಾವು ಇವತ್ತ ಪ್ರಶ್ನೆ ಮಾಡಬೇಕಾಗಿದೆ.